ತಂಬಾಕು ಕಟಾವಿನಲ್ಲಿ ತಲ್ಲೀನರಾದ ರೈತರು. ಹೌದು, ಮೈಸೂರು ಜಿಲ್ಲೆಯ Hunsur, Piriyapatna, K R Nagar, H D Kote, Hassan ಜಿಲ್ಲೆಯ ಅರಕಲಗೂಡು, ಹೊಳೆನರಸೀಪುರ ಹಾಗೂ ಕೆ ಆರ್ ಪೇಟೆ ತಾಲೂಕಿನ ಕೆಲವು ಭಾಗದಲ್ಲಿ ತಂಬಾಕು ಬೆಳೆಯುತ್ತಿದ್ದು ತಂಬಾಕು ಕಟಾವು ಆರಂಭವಾಗಿದೆ. ಇನ್ನು ಮೈಸೂರು ಜಿಲ್ಲೆಯ ಹುಣಸೂರು, ಪಿರಿಯಾಪಟ್ಟಣದಲ್ಲಿ ಅತಿ ಹೆಚ್ಚು ತಂಬಾಕು ಬೆಳೆಯಲಾಗುತ್ತಿದ್ದು, ನಂಬರ್ ಒನ್ ವರ್ಜಿನ್ ಸೊಪ್ಪನ್ನು ಹುಣಸೂರು ಹಾಗೂ ಪಿರಿಯಾಪಟ್ಟಣದಲ್ಲಿ ಬೆಳೆಯಲಾಗುತ್ತಿದೆ. ಈಗಾಗಲೇ ತಂಬಾಕು ಕಟಾವು ಆರಂಭವಾಗಿದೆ. ಮಳೆ, ಗಾಳಿ, ಚಳಿ ಎನ್ನದೇ ರೈತರು ತಂಬಾಕು ಕಟಾವು ಮಾಡಿ ಹದ ಮಾಡುತ್ತಿದ್ದಾರೆ. ಇನ್ನು ಕಳೆದ ಬಾರಿ ರೈತರು ನಿರೀಕ್ಷೆಯಂತೆ ಬೆಲೆ ಸಿಗಲಿಲ್ಲ. ಈ ಬಾರಿಯಾದರೂ ಉತ್ತಮ ಬೆಲೆ ಸಿಗುವ ನಿರೀಕ್ಷೆಯಲ್ಲಿ ರೈತರು ಹದ ಮಾಡುವ ಕಾರ್ಯದಲ್ಲಿ ತಂಬಾಕು ಬೆಳೆಗಾರರು ತಲ್ಲೀನರಾಗಿದ್ದಾರೆ.
ತಂಬಾಕು
ಅಡುಗೆಲ್ಲ ಕಾಸು ಕೊಡ್ತಾ ಅಲ್ಲಿ ಇಟ್ಕೊಂಡು ನೀನು.
ಕೇಳು.